ಹೋಗ್ಬೇಕು ಅಂತ ಏನೋ ಹರಕೆ ಹೊತ್ಕೊಂಡು
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ, ಅದೆಲ್ಲ ವಿಷಯನೇ ಮಾತಾಡೋದು ಬೇಡ. ನಾನೀಗ ನಾನು ಶಾಸಕನಾಗಿದ್ದೀನಿ, ಸರ್ಕಾರ ಅದೇ ತೃಪ್ತಿಕರವಾಗಿ ಸಮಾಧಾನಕರವಾಗಿ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ನನ್ನ ತಾಲೂಕಿಗೆ ಒಳ್ಳೆ ಒಳ್ಳೆ ಅವಕಾಶ ಸಿಗ್ತಾ ಇದೆ. ಮಂತ್ರಿ ಎಲ್ಲ ಮುಖ್ಯವಾಗಿ ನಮ್ಮ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಕೃಷ್ಣ ಬೈರೇಗೌಡರು ಇದ್ದಾರಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದ್ದಾರಲ್ಲ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇದ್ದಾರಲ್ಲ, ಏನದೆ ಜಿಲ್ಲಾ ಮಂತ್ರಿ ಸುರೇಶ್ ಅವರು ನಮ್ಗೆ ಏನು ಅಡ್ಡ ಇದೆ? ನಮ್ಮ ತ ಜಿಲ್ಲೆ ಮತ್ತು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿ ಸಹಕಾರ ಸಿಕ್ಕುವಾಗ ಮಂತ್ರಿ ಅಂತ ಯಾಕೆ ತಿರ್ಕನ ಕಾಣಿಸ್ಕೊ ಕಳಕ್ ಹೋಗ್ಬೇಕು? ಅವಕಾಶ ಇದ್ದರೆ ಸಂದರ್ಭ ಬಂದರೆ ಬರ್ತದೆ.
ಜೆ ಡಿ ಎಸ್ ಶಾಸಕರು ಸರ್ ಬೇಸರ ವ್ಯಕ್ತಪಡಿಸಿದ್ದಾರೆ, ಕೇಳೋರೇ ಇಲ್ಲ ನಮಗೆ, ಸಚಿವರು ನಮ್ಮ ಬಗ್ಗೆ ಕೇಳ್ತಾನೆ ಇಲ್ಲ, ಉಸ್ತುವಾರಿ ಸಚಿವರು ಇಲ್ಲ.
ಕೇಳಿ ಮಾಡಿಸ್ಕೊಂಡು ಅರ್ಹತೆ ಇಲ್ಲ ಅವ್ರಿಗೆ. ಯಾವುದೇ ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಶಾಸಕರಾಗಿರ್ಬೋದು, ಈ ಸರ್ಕಾರದಲ್ಲಿ ಈ ಮುಖ್ಯಮಂತ್ರಿಗಳು ಈ ಜಿಲ್ಲಾ ಮಂತ್ರಿಗಳ ಹೋಗಿ ನಮ್ಮ ಕ್ಷೇತ್ರಕ್ಕೆ ಕೆಲಸ ಬೇಕು ಅಂತ ಕೇಳಬೇಕಲ್ಲ, ಹುಡ್ಕೊಂಡು ಹೋಗ್ತಾರಲ್ಲ. ಹಾಂ, ಹೆಂಗಸವರೆಡ್ಡಿ ಅವ್ರಿಗೆ ಮಾತು ಹೇಳ್ತಾರ? ಹೆಂಗಸವರೆಡ್ಡಿ ಅವ್ರನ್ನ ಒಳ್ಳೆ ಒಳ್ಳೆ ಕೆಲಸಕ್ಕೆ ಸಿಗ್ತದೆ ನಮ್ ಕೂಡ ಹೇಳ್ತಾರೆ. ಇನ್ನೊಬ್ಬ ಶಾಸಕರು ಹೇಳ್ತಾರೆ ಸಿಕ್ಕಲ್ಲ ಅಂತೇಳಿ. ಯಾಕೆ ಸಹಕಾರ ತಗೊಂಡಿಲ್ಲ ಶಾಸಕರಪ್ಪ? ಸರ್ಕಾರ ಯಾವುದೇ ಇರಲಿ ಹೋಗ್ಬೇಕಲ್ಲ. ನಾನು ಕೂಡ ವಿರೋಧ ಪಕ್ಷದ ಶಾಸಕನಾಗಿದ್ದೆ ಬಿ ಜೆ ಪಿ ಸರ್ಕಾರ ಇದ್ದಾಗ. ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ತಾವ ಹೋಗ್ತದೆ, ಬೊಮ್ಮಾಯಿಯವ್ರ ತಾವ ಹೋಗ್ತದೆ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೆಲಸ ಕೆಲಸ ಕೇಳ್ತಾ ಇದ್ದೆ. ಜಾಸ್ತಿ ಕೊಡ್ತಾ ಇಲ್ಲ, ಕೇಳಿದ್ರೆ ಒಂದು ಸ್ವಲ್ಪ ಕಡಿಮೆ ಆದರೂ ಕೊಡೋರು, ಕೇಳಲೇ ಇಲ್ಲ ಅಂತ ಕೊಡ್ತಾರಾ? ಅದೇ ಇವ್ರ ಕತೆ ಆಗಿರೋದು
ಸರ್. ಮುಖ್ಯಮಂತ್ರಿಗಳ ವಿರುದ್ಧ ಸರ್ ವಿರೋಧ ಪಕ್ಷದ ನಾಯಕರೆಲ್ಲ ಮುಗಿ ಬೀಳ್ತಾ ಇದ್ದಾರೆ, ಪಾಕಿಸ್ತಾನದ ಪರ ನಿಲುವು ನಿಲುವು ತಗೊಂಡಿದ್ದಾರೆ ಅಂತ ಹೇಳಿ, ಯುದ್ಧ ಮಾಡೋದು ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಅವರು.
ನೋಡಿ. ವಿರೋಧ ಪಕ್ಷ ವಿರೋಧ ಪಕ್ಷದ ನಾಯಕರಿಗೆ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ನ ಕಾಂಗ್ರೆಸ್ ನೋಡಿದ್ರೆ ನಡಕ, ಭಯ, ಅದಕ್ಕಾಗಿ ಟೀಕೆ ಮಾಡ್ತಾರೆ. ಆ ಭಯ ಇಲ್ದಿದ್ರೆ ಅವ್ರು ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಈಗ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ಪಾಕಿಸ್ತಾನ ಪಾಕಿಸ್ತಾನ ಪರ ಮಾತಾಡಿರೋದಲ್ಲ, ಅದು ಯುದ್ಧ ಬೇಡ ಅಂತ ಹೇಳಿರೋದಲ್ಲ, ಸಂದರ್ಭ ಅಂತ ಹೇಳಿರೋದು. ನಾವು ಒಂದೇ ಸಾರಿ ಯುದ್ಧ ಮಾಡ್ತೀವಿ ಅಂತ ಹೇಳೋದಲ್ಲ, ಅಂತ ಸಂದರ್ಭ ಬಂದಾಗ ಮಾಡಲೇಬೇಕು, ಎಲ್ಲರೂ ಒಟ್ಟಿಗೆ ಭಾರತೀಯರೆಲ್ಲ ಒಂದಾಗಬೇಕು ಅಂತ ಹೇಳಿರೋದು ಅಲ್ವಾ? ಓಕೆ,
ಸಿದ್ದರಾಮಯ್ಯ ವರ್ತನೆ ಬದಲಾಗಿದೆ ಅಂತ ಇತ್ತೀಚೆಗೆ.
ಇಲ್ಲ ವರ್ತನೆ ಬರದಾಗ ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ ಸಿದ್ದರಾಮಣ್ಣವರು.
ಬೆಳಗಾವಿಯಲ್ಲಿ ಅಧಿಕಾರಿ ಮೇಲೆ ಕೈ ಎತ್ತಿದ್ದಾರೆ,
ಬೆಳಗ್ಗೆ ಏನ್ರಿ ಏನಾಯ್ತು? ಅರೆ ಕೈದು ಹೊಡೆದ್ರ ಒಬ್ಬ ಮುಖ್ಯಮಂತ್ರಿ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಧಿಕಾರಿ ಜವಾಬ್ದಾರಿನ ಮರೆತಾಗ ಒಬ್ಬ ಮುಖ್ಯಮಂತ್ರಿ ಧೈರ್ಯವಾಗಿ ಹೇಳುವಷ್ಟು ಅಧಿಕಾರ ಇಲ್ವಾ?
ಸಾಕಲ್ವ ಸರ್?
ಅದನ್ನೇ ಹೇಳೋದು. ಹೊಡೆದ್ರ ಅವರು ಒಬ್ಬ ಹೊಡಿ ಹೊಡೆದ್ರ ಯಾವ ಥರ ಮಾತಾಡಿದ್ದು, ದಾಟಿ ಸ್ಟೈಲಿ ಹೊಡೆಯಂಗಿದ್ದ ಹೊಡಿ ಹೊಡಿತಾ ಇದ್ರು ಅಂತೇಳಿ ಸೃಷ್ಟಿ ಮಾಡೋದಿಲ್ಲ.
ಹೊಡಿಲಿಕ್ಕೆ ಹೋಗಿರೋದು,
ಅವ್ರ ಸ್ಟೈಲೇ ಅದು. ಒಬ್ಬೊಬ್ರದ್ದೊಂದು ಥರ ದಾಟಿ ಇರ್ತದೆ. ಸಿದ್ದರಾಮಣ್ಣವ್ರದ್ದು ಆ ಸ್ಟೈಲೇ ಆ ದಾಟಿ ಅದು. ಇನ್ನೊಬ್ಬ ನಾಯಕರ ಹತ್ರ ಅದಿರೋದಿಲ್ಲ. ಓಪನ್ ಹಾರ್ಟ್, ಓಪನ್ ಆಗಿ ಮಾತಾಡ್ತಾರೆ. ಆ ಸ್ಟೈಲಿನ ಅರ್ಥ ಮಾಡ್ಕೊಂಡವ್ರಿಗೆ ಅದು ಒಳ್ಳೆ ಭಾಷೆ ಅಂತ.
ಈ ಕಪ್ಪು ಬಾವುಟ ಪ್ರದರ್ಶನ ಮಾಡಿದ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಬಿ ಜೆ ಪಿಯವರು ಆ ಕಪ್ಪು ಬಟ್ಟೆ ಪ್ರದಕ್ಷಿಣೆ ಮಾಡೋಂಥ ಸಂದರ್ಭ ಏನಿತ್ತು? ಅವ್ರಿಗೇನಾದ್ರು ಬೇಕು ಅಂತೇಳಿ ಮಾಡೋಂಥದ್ದು.